ಏನ್ ಹೇಳಿ?
ಮಾತಾಡಿ ಮಾತಾಡಿ ಸರ್.
ನೀನ್ ಮಾತಾಡು.
ಇಲ್ಲ, ಮಾತಾಡಿದ್ವಿ, ಕೊಡಿ ಅಂದಿದ್ದಾರೆ, ತಗೊಳ್ಳಿ.
ನಾನ್ ಮಾತಾಡಲ್ಲ, ನೀನ್ ಮಾತಾಡು. ನೀನ್ ಮಾತಾಡು.
ಇಲ್ಲ, ಮಾತಾಡಿದ್ವಿ.
ನಂಬರ್ ಬರ್ತಾರೆ ದಾಂಡೇಲಿ ಒಳಗೆ ನಾನ್ ಮಾತಾಡಿದ್ದೀನಿ.
ಇಲ್ಲ, ಮಾತಾಡಿದ್ದು ಆಯ್ತು ಸರ್, ಮಾತಾಡಿ ನೀವು.
ಹಲೋ.
ಹೇಳಿ.
ಸರ್ ನಮಸ್ಕಾರ.
ನಮಸ್ತೆ, ಹೇಳಿ.
ಸರ್, ಯಾಕೆ ಸರ್ ಹಿಡ್ದಿರೋದು?
ಏನ್ ತುಂಬಿರೋದೇನ್ ಅದ್ರಲ್ಲಿ?
ದನ ಸರ್.
ಆಯ್ತು, ಅದಕ್ಕೆ ಹಿಡ್ದಿರೋದು.
ಹೌದಾ? ಅಲ್ಲ ಸರ್, ಏನು ಕೇಳಿ ಹೇಳ್ರಿ, ರೈತರಿಗೆ ನೀವೇ ಹಿಂಗ್ ಮಾಡಿದ್ರೆ ಹೆಂಗ್ ಸರ್?
ಹೌದು.
ನಾವಿವಾಗ ದೂರದಿಂದ ಹಾಕೊಂಡ್ ಬಂದಿದ್ದೀರಿ, ನೀವು ಹಿಂಗೆ ಹಿಡಿತಾ ಇದ್ರೆ ಗಾಡಿಗಳೇ ಬರಲ್ಲ ಸರ್, ನಡ್ಸ್ಕೊಂಡ್ ಬರ್ಬೇಕು ಅಷ್ಟೇ ಇನ್ನು ನೆಕ್ಸ್ಟು.
ಯಾರು ರೈತರು ಯಾರು?
ನಾವು ರೈತರಲ್ದಿರ ಇನ್ಯಾರು ಸರ್?
ಈಗ ಕೊಯ್ಯಕ್ ಹೋಗ್ತಿಲ್ವಾ ಅವು?
ಸರ್, ನಾನು Hallikar breed association president. ನಂದು ವಿಡಿಯೋಗಳು ಯೂಟ್ಯೂಬಲ್ಲಿ ಹಾಕ್ರಿ ಇವಾಗಲೇ, ನಮ್ಮ ಹುಡ್ಗನ ಕೈಯಲ್ಲಿ ಕೊಡ್ರಿ, ಹಾಕ್ತಾನೆ.
ಹ್ಮ್
ಆಮೇಲೆ ಇದು ರಂಗಸಾಮಣ್ಣವ್ರು ಗೊತ್ತಾ ಸರ್?
ಹ್ಮ್ ಹ್ಮ್.
ಅವ್ರನ್ನ ಕೇಳ್ರಿ, ವರ್ತೂರ್ ಸಂತೋಷ್ ಅನ್ಬಿಟ್ಟು. ನಾವೇ
ಮತ್ ಕೊಯ್ಯಕ್ ಹೋಗ್ತೀವಿ ಅಂತ ಒಪ್ಕೊಂಡ್ರಲ್ಲ ಅವ್ರು.
ಸರ್, ಯಾರು ಸರ್?
ಯಾರ್ ಸರ್ ಹೇಳಿದ್ದು? ಏನ್ ಸರ್ ಹಿಂಗ್ ಹೇಳ್ತಾ ಇದ್ರ? ಕೊಯ್ಯಕ್ ಬರೋ ಎತ್ನ ಇಬ್ರು ಆಳು ಇತ್ತು ತುಂಬ್ಕೊಂಡ್ ಬರ್ತಾರ ಸರ್? ಬೇಕಾದ್ರೆ ಆ ರೈತನ ಕೈಯಲ್ಲೇ ಫೋನ್ ಹಾಕ್ಸ್ಲಾ ಸರ್? ಹುಬ್ಳಿಯಿಂದ ಬಂದಿರೋದು ಸರ್ ಎತ್ತು. ಬೇಕಾದ್ರೆ ಟೋಲ್.
ಆತ ಮಾತಾಡ್ದ, ನಿಮ್ ರೈತರು ಯಾರು ಅಲ್ಲಿ ತುಂಬ್ಸಿರೋರ್ ಮಾತಾಡಿದ್ರು.
ಹಾ.
ನಿಮ್ ಡ್ರೈವರ್ ಒಪ್ಕೊಂಡಾರಿ, ನಾವ್ ಕ್ರಾಸ್ ಕ್ವಶನ್ ಮಾಡಿದ್ರೆ ಕೊಯ್ಯಕ್ ಅಂತ ಒಪ್ಕೊಂಡ.
ಸರ್ ಅದೆಲ್ಲ ಸರ್ ಒಂದ್ ನಿಮಿಷ, ನಾವು ಅವರಲ್ಲ, ಬೇಕಾಗಿದ್ರೆ ನೀವು ಯೂಟ್ಯೂಬ್ ಹಾಕಿ ನೋಡ್ರಿ.
ಒಂದ್ ನಿಮಿಷ ಹಿಂಗೆ ಲೈನ್ ಆಗಿರಿ.
ಹೇಳಿ ಹೇಳಿ
ಹಾ.
ಏನೇ ಮಾಡ್ತಿದ್ದಲ್ಲ ಹಂಗೆ ತಲೆ ಮೇಲೆ ಕೈ ಇಟ್ಕೊಂಡು ಕೊಯ್ಯಕಲ್ಲ ಅಂತ ಹೇಳ್ಬಿಡು.
ಸರ್. ನನ್ನ ಕೈ ನಾನು ಹೇಳಿಲ್ಲ ಸರ್. ಇಲ್ಲ ಅಂತಿಲ್ಲ ಸರ್, ಇಲ್ಲ ಅಂತ ಹೇಳಿದ್ದೀನಿ.
ನಾನ್ ಕೊಯ್ಯೋದು ತುಮಕೂರಾಗ ಶಿರಾದಾಗ ಅಂದ್ರೆ
ಇಲ್ಲ ಸರ್, ಇಲ್ಲ ಸರ್, ಹುಬ್ಳಿ.
ಸರ್ ಬೆಂಗಳೂರು ಸರ್, ಎತ್ತು ಬರ್ತಾ ಇರೋದು ಸರ್ ಬೆಂಗಳೂರಿಗೆ.
ತುಮಕೂರ್ ಅಂತ
ನಮ್ದು ಜನವರಿ 14 15 ಕಳ್ಕೊಂಡ್ ಜಾತ್ರೆ ಐತೆ ಸರ್.
ಹಂಗೆ ಮಾಡ್ಬಿಡು.
ಹೌದು ಸರ್, ನಾನು.
ಜಾತ್ರೆಗೆ ಎತ್ತು ತೆಗ್ದಿರ ಸರ್. ನೀವು ನಂಬ್ರೆ ನಮ್ ಬಿಟ್ರೆ ಬಿಡ್ರಿ ಬಿಡಿ, ಬಾಡಿಗೆನೆ 18,000 ಆಗೈತೆ ಸರ್. ಎಲ್ಲಿ ಸರ್ ರೈತನ ಬದುಕೋದು? ದಯವಿಟ್ಟು ನೀವು ರೈತರ ಮಕ್ಕಳಾಗಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇದೆ ಕಷ್ಟ ಸುಖ ಏನು ಅನ್ಬಿಟ್ಟು.
ಏ ರೈತರು ಮಕ್ಳ ಕಣ್ರಿ ನಾವು, ನೀವ್ ಯಾಕ್ ಅಲ್ಲಿ ಬರ್ತೀರಾ?
ಹ್ಮ್ ಹ್ಮ್.
ಬುಡಕ್ಕೆ ಬಂದ್ಬಿಟ್ರಲ್ರಿ.
ಅಲ್ಲ ಸರ್, ಅರ್ಥ ಮಾಡ್ಕೊಳ್ರಿ, ಎಲ್ರ ಸಹಕಾರ ಬೇಕು ಸರ್. ನಂದು ವಿಡಿಯೋಗಳು ನೋಡ್ಬಿಟ್ಟು ಆಮೇಲೆ ನೀವ್ ಹೇಳಿ ಸರ್ ನಾವ್ ರೈತರ ಅಲ್ಲ ಅನ್ಬಿಟ್ಟು.
ಆಯ್ತು, ಹೋಗಿ.
ಹ್ಮ್.
ವಿಡಿಯೋಗಳು ಹೆಸರೇನ್ ಹೇಳಿ?
ವರ್ತೂರ್ ಸಂತೋಷ್ ಅಂತ ಹಾಕ್ರಿ ಸರ್, ಯೂಟ್ಯೂಬ್ ಅಲ್ಲಿ ಹೊಡೀರಿ ಸರ್ ಇವಾಗ್ಲೇ. ನೀವು ನೋಡ್ಬಿಟ್ಟು ಕಾಲ್ ಮಾಡ್ರಿ ಸರ್ ನನ್ಗೆ ವಾಪಸ್ಸು.
ಆಮೇಲೆ ನೋಡಿ ಕಾಲ್ ಮಾಡ್ತೀನಿ ಬಿಡಿ.
ಹ್ಮ್.